ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್. ಇವತ್ತು ನಮ್ಮ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಟ್ರೋಫಿ ಗೆದ್ಮೇಲೆ ಯಾರ್ಯಾರನ್ನೆಲ್ಲ ಮೀಟ್ ಆಗಿದ್ದಾರೆ, ಯಾರ್ಯಾರ ಹತ್ರ ಎಲ್ಲ ಆಶೀರ್ವಾದ ಪಡ್ಕೊಂಡಿದ್ದಾರೆ ಅಂತ ನಿಮಗೆ ಹೇಳೋದಕ್ಕಿಂತ ಮೊದಲು ಇದುವರೆಗೂ ಯಾರ್ಯಾರು ನನ್ನ PUBLIC TALK ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಬನ್ನಿ, ಇವತ್ತು ನಮ್ಮ ಗಿಲ್ಲಿ ನಟ ಅವರು ನಮ್ಮ ಕರ್ನಾಟಕದ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ಯ ಸಿದ್ದರಾಮಯ್ಯನವರನ್ನ ಅವರ ನಿವಾಸದಲ್ಲೇ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡ್ಕೊಂಡ್ರು. ಶ್ರೀಮಾನ್ಯ ಸಿದ್ದರಾಮಯ್ಯನವರ ಆಶೀರ್ವಾದವನ್ನು ಪಡೆದುಕೊಂಡ ನಂತರ ಗಿಲ್ಲಿ ಅವರಿಗೆ ನಮ್ಮ ಶ್ರೀಮಾನ್ಯ ಸಿದ್ದರಾಮಯ್ಯನವರು ಕೇಳ್ತಾರೆ, ನಿಮ್ಮ ತಂದೆ ತಾಯಿ ಏನು ಮಾಡ್ತಾರೆ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ನಮ್ಮಪ್ಪ ರೈತರು ಸರ್, ವ್ಯವಸಾಯ ಮಾಡ್ತಾರೆ ಅಂತ ಹೇಳ್ತಾರೆ. ಅದಾದಮೇಲೆ ಮತ್ತೆ ನೀವು ಎಷ್ಟು ಜನಪ್ಪ ಮಕ್ಕಳು ಅಂತ ಕೇಳ್ತಾರೆ. ಸರ್, ನಾನು, ನಮ್ಮ ಅಣ್ಣ, ನಮ್ಮ ಅಕ್ಕ ಒಬ್ಳಿದ್ದಾಳೆ ಅಂತ ಹೇಳ್ತಾರೆ. ಹಾಗೇನೆ ಪಕ್ಕದಲ್ಲಿರೋರೆಲ್ಲ ಹೇಳ್ತಾರೆ, ಸರ್ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಬಂದಿದೆ, ಹಾಗೇನೆ ಶರವಣ ಅವರು ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ, ಸುದೀಪ್ ಕೂಡ ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಓ ಹೌದೇನಯ್ಯ, ಹ್ಞೂ ಒಳ್ಳೇದಾಗಲಿ ಅಂತಂದೇಳಿ ಬೆನ್ನು ತಟ್ಟಿ ಅದಷ್ಟೆಲ್ಲ ಸರ್ ನಮ್ಮ ಇಂಡಿಯನ್ ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ನಲವತ್ತೈದು ಕೋಟಿ ಓಟ್ ಬಿದ್ದಿದೆ ಸರ್ ಅಂತ ಹೇಳ್ದಾಗೆ ನಮ್ಮ ಶ್ರೀಮಾನ್ಯ ಸಿದ್ದರಾಮಯ್ಯ ಸರ್ಗೆ ಒಂದು ಕ್ಷಣ ಮೇಲೆ ಕೆಳಗಡೆ ನೋಡಿ, ಹ್ಞೂ ಅಷ್ಟೇ ಅಲ್ಲ ಕಣಯ್ಯ, ಹಂಗಂದ್ರೆ ನೀನು ನಮ್ಮ ಇಂಡಿಯನ್ ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ನಿನಗೆ ಹೈಯೆಸ್ಟ್ ಓಟ್ ಬಿದ್ದಿರೋದ ಅಂತ ಆಶ್ಚರ್ಯದಿಂದ ಗಿಲ್ಲಿ ಅವ್ರನ್ನ ಕೇಳ್ತಾರೆ. ಹಾಂ ಹೌದು ಸರ್ ಅಂತ ಹೇಳ್ತಾರೆ ಗಿಲ್ಲಿ ಅವರು. ಇದೆಲ್ಲ ಆದಮೇಲೆ ಆಯ್ತಯ್ಯ ನಿನಗೆ ಒಳ್ಳೇದಾಗಲಿ ಅಂಥೇಳಿ ಅಲ್ಲಿಂದ ಗಿಲ್ಲಿ ಅವ್ರನ್ನ ಬೀಳ್ಕೊಡ್ತಾರೆ. ಅದಾದಮೇಲೆ ನಮ್ಮ ಗಿಲ್ಲಿ ಅವರು ಎಲ್ಲಿ ಹೋಗ್ತಾರೆ ಅನ್ನೋದು ಹೇಳ್ತೀನಿ. ಇದಾದಮೇಲೆ ಮತ್ತೆ ನಮ್ಮ ಗಿಲ್ಲಿ ನಟ ಅವರು ನಮ್ಮ ನಿಮ್ಮೆಲ್ಲರ power star Puneeth Rajkumar sir ಅವರ ಸಮಾಧಿಗೆ ತೆರಳಿ ಅವರ ಆಶೀರ್ವಾದವನ್ನು ಪಡ್ಕೊತಾರೆ. ಯಾಕಂದರೆ ಅವರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಅದರಲ್ಲೆಲ್ಲ ಸಿಕ್ಕಾಪಟ್ಟೆ ಇವು ಬಂದಿರ್ತವೆ, ಏನಂತಾರೆ ಫೈರ್ ಬ್ರ್ಯಾಂಡ್. ಆ ಫೈರ್ ಬ್ರ್ಯಾಂಡ್ ಬಂದಾಗೆ ನಮ್ಮ ಪವರ್ ಸ್ಟಾರ್ ಅವರ ಹ್ಯಾಟ್ನ ಹಾಕ್ತಾರಲ್ವ ನಮ್ಮ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವರು, ಅದನ್ನು ಕೂಡ ನಮ್ಮ ಗಿಲ್ಲಿ ನಟ ಅವರು ಹಾಕ್ಸ್ಕೊಂಡಿರ್ತಾರೆ. ಆ ಒಂದು ನೆನಪು ಹಾಗೆ ಅಪ್ಪು ಸರ್ ಅವರ ಮೇಲಿರೋ ಅಭಿಮಾನಕ್ಕೆ ಅವರು ಹೋಗಿ ಅವರ ಆಶೀರ್ವಾದನ ಪಡ್ಕೊಂಡು ಅಲ್ಲಿಂದ ಮತ್ತೆ ನಮ್ಮ ಅಣ್ಣವರ ಆಶೀರ್ವಾದನ ಪಡ್ಕೊತಾರೆ. ಯಾಕಂದರೆ ಅವರಿಗೆ ಅಚ್ಚುಮೆಚ್ಚು ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು, ಅವರ ಆಶೀರ್ವಾದ ಪಡ್ಕೊತಾರೆ. ಅದಾದಮೇಲೆ ನಮ್ಮ ಪಾರ್ವತಮ್ಮ ಆ ಅಮ್ಮವರ ಆಶೀರ್ವಾದ ಪಡ್ಕೊಂಡು ಆಮೇಲೆ ನಮ್ಮ ಮಂಡ್ಯದ ಗಂಡು, ಮಂಡ್ಯದ ಗಂಡು ತುತ್ತುತ್ತಾರ ತುತ್ತುತ್ತಾರ ಅಂತೇಳಿ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅಣ್ಣನವರ ಆಶೀರ್ವಾದವನ್ನು ಕೂಡ ಪಡ್ಕೊತಾರೆ. ಮತ್ತೆ ನಮ್ಮ ಗಿಲ್ಲಿ ನಟ ಅವರು ಹ್ಯಾಟ್ರಿಕ್ ಇರೋ ಶಿವಣ್ಣ ಅವರ ಮನೆಗೆ ತೆರಳ್ತಾರೆ. ಅಲ್ಲಿ ಹೋಗಿ ನಮ್ಮ ಶಿವಣ್ಣ ಅವ್ರನ್ನ ಭೇಟಿಯಾಗಿ ಅಲ್ಲಿ ಅವರ ಆಶೀರ್ವಾದ ಪಡ್ಕೊತಾರೆ. ನಮ್ಮ ಶಿವಣ್ಣ ಅವರು ಗಿಲ್ಲಿ ನಟ ಅವರಿಗೆ ಸ್ವೀಟ್ ತಿನ್ನಿಸಿ ಶುಭ ಕೊಡ್ತಾರೆ, ಒಳ್ಳೇದಾಗ್ಲಿ, ನಾನು ನಿನ್ನ ಫ್ಯಾನು ಅಂತಲೂ ಕೂಡ ಒಂದು ಶೋ ಅಲ್ಲಿ ಹೇಳಿದ್ರು. ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಸಂಭಾಷಣೆ ನಡೆಯುತ್ತೆ. ಏನಂದ್ರೆ ಆ, ಶಿವಣ್ಣ ಅವ್ರು ಹೇಳ್ತಾರೆ, ಆ, ಶಿವಣ್ಣ ಅವರಿಗೆ ಗಿಲ್ಲಿ ಅವ್ರು ಹೇಳ್ತಾರೆ, ಅಣ್ಣ ನೀವು ಆ, ಮ್, ಮ್, ನಾನೇ ಗೆಲ್ತೀನಿ ಅಂತೇಳಿ ಟೇಬಲ್ ತಟ್ಟಿ ಹೇಳಿದ್ರಂತಣ್ಣ ಅಂತ ಹೇಳ್ತಾರೆ. ಆಗ ಶಿವಣ್ಣ ಅವ್ರು ಹೇಳ್ತಾರೆ, ಆ, ಗಿಲ್ಲಿ ಅದೇನೋ ಗೊತ್ತಿಲ್ಲ ಕಣೋ, ನಾನು ಒಂದು ಯಾವುದೋ ಒಂದು ಇದಕ್ಕೆ ಹೋಟೆಲ್ ಓಪನಿಂಗ್ ಏನಕ್ಕೆ ಹೋಗಿದ್ದೆ, ಅಲ್ಲಿ ನನಗೆ ಈ ಥರ ಒಂದು ಇಂಟರ್ವ್ಯೂ ಕೇಳಿದ್ರು, ನಾನು ಆವಾಗ ಈ ಟೇಬಲ್ ತಟ್ಟೆ ಏಯ್ ನಮ್ಮ ಗಿಲ್ಲಿನೇ ಗೆಲ್ತಾನೆ ಕಣ್ರಿ ಅಂತೆಲ್ಲ ಹೇಳಿದ್ದೆ. ಅವತ್ತು ನೈಟೇ ನೀನು ಬಿಗ್ ಬಾಸ್ ಶೋ ಅಲ್ಲಿ ನನ್ನ ಬಗ್ಗೆ ಮಾತಾಡಿದ್ಯಾ, ಅದೇನು ಕೋಇನ್ಸಿಡೆನ್ಸೋ ಗೊತ್ತಿಲ್ಲ ಕಣೋ ಆ, ಅಂತೇಳಿ ಅವರು ಕೂಡ ತುಂಬ ಖುಷಿ ಪಡ್ತಾರೆ. ಅದೇ ಟೈಮಲ್ಲಿ ಅನುಶ್ರೀ ಅವರ ವಿಡಿಯೋ ಕಾಲ್ ಬರುತ್ತೆ. ಆ, ಆಗ ಗಿಲ್ಲಿ ಅವರು ಅನುಶ್ರೀ ಅವ್ರಿಗೆ ಹೇಳ್ತಾರೆ, ಅಕ್ಕ ನೀನೊಂದು ಈವೆಂಟಲ್ಲಿ ನನಗೆ ನನ್ನ ಬಗ್ಗೆ ಮಾತಾಡಿದಕ್ಕ ನನಗೆ ಬಹಳ ಖುಷಿ ಆಯ್ತು ಕಣಕ್ಕ ಅಂತೇಳಿ ಅನುಶ್ರೀ ಅವ್ರಿಗೆ ಹೇಳಿ, ಅಕ್ಕ ಟೈಮ್ ನೋಡ್ಕೊಂಡು ಬರ್ತೀನಕ್ಕ, ನಿಮ್ಮ ಮನೆಗೆ ಬರ್ತೀನಕ್ಕ, ನಿಮ್ಮನ್ನ ಭೇಟಿ ಮಾಡ್ತೀನಕ್ಕ ಆ, ಅಂತಲೂ ಹೇಳ್ತಾರೆ. ಆ, ಆ ಒಂದು ಸನ್ನಿವೇಶ ನಿಜವಾಗ್ಲೂ ಸಖತ್ತಾಗಿತ್ತು. ಆಮೇಲೆ ಆ ಒಂದು ವಿಡಿಯೋದಲ್ಲಿ ನಮ್ಮ ಶಿವಣ್ಣವರು ಕೂಡ ಅನುಶ್ರೀ ಅವ್ರ ಜೊತೆ ಮಾತಾಡ್ತಾರೆ. ಈ ಒಂದು ಸನ್ನಿವೇಶ ನೋಡೋದಕ್ಕೆ ಒಂಥರ ಖುಷಿ ಅನಿಸ್ತಾ ಇತ್ತು. ಆ, ಅಲ್ಲಿ ಆ, ನಮ್ಮ ಗಿಲ್ಲಿ ನಟ ಅವರು, ಅವ್ರ ಅಣ್ಣ, ಆಮೇಲೆ ನಮ್ಮ ತುಕಾಲಿ ಸಂತು ಅವರು ಎಲ್ಲರೂ ಹೋಗಿ ಶಿವಣ್ಣ ಅವ್ರನ್ನ ಮೀಟಾಗಿ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು, ಆ, ಅದರಲ್ಲೂ ಕೂಡ ನಮ್ಮ ತುಕಾಲಿ ಅವರು ಹಂಗೆ ಒಂದು ಸೈಡಲ್ಲೇ ಒಂದು ಮತ್ತೆ ಶಿವಣ್ಣ ಅವ್ರ ಜೊತೆ ಸ್ವೀಟ್ ತಿನ್ಸ್ಕೊಂಡು, ಆ, ಅಣ್ಣ ಅವಾಗಲೇ ತಿಂದಿದ್ದೆ ಅಣ್ಣ ಅಂದ್ರು ಬಿಡ್ಲಿಲ್ಲ, ತಗೋ ಇನ್ನೊಂದು ತಿನ್ನು ಸ್ವೀಟು ಅಂತಂದೇಳಿ ತಿನ್ನಿಸ್ತಾರೆ. ಅವ್ರ ಮನೆಯಲ್ಲಿ ಆ, ಇಷ್ಟೆಲ್ಲ ಮುಗಿಸ್ಕೊಂಡು ಗೀತಕ್ಕ ಅವರ ಆಶೀರ್ವಾದ ಪಡ್ಕೊಂಡು ಮತ್ತೆ ಅವರು ಅಲ್ಲಿಂದ ಆ, ತೆರಳ್ತಾರೆ. ಮತ್ತೆ ಯಾರನ್ನ ಭೇಟಿ ಆಗ್ತಾರೆ ಅಂದ್ರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಬಿಗ್ ಬಾಸ್ ಕಿಚ್ಚ ಬಾಸ್ ಗಿಲ್ಲಿ ಮತ್ತೆ ಗಿಲ್ಲಿ ಅವರ ಅಣ್ಣನೂ ಕೂಡ ಹೋಗಿ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಭೇಟಿಯಾಗಿ ಅವರ ಆಶೀರ್ವಾದನೂ ಪಡ್ಕೊಂತಾರೆ. ಅಲ್ಲಿಂದ ಮತ್ತೆ ನಮ್ಮ ಗಿಲ್ಲಿ ನಟ ಅವರು ನಮ್ಮ ಶ್ರೀಮಾನ್ಯ ಜಮೀರ್ ಅಹಮದ್ ಸರ್ ಅವರ ಮಗ ಇದಾರಲ್ಲ ಜೈದ್ ಖಾನ್ ಅವ್ರನ್ನ, ಹಾಗೆ ನಮ್ಮ ಮಹೇಶ್ ಸರ್ನ, ಡೈರೆಕ್ಟರ್ ಮಹೇಶ್ ಅವ್ರನ್ನ ಮೀಟ್ ಆಗ್ತಾರೆ. ಹಾಗೇನೆ ಡೈರೆಕ್ಟರ್ ಅನಿಲ್ ಕುಮಾರ್ ಅವರು ಕೂಡ ಮೀಟ್ ಆಗ್ತಾರೆ. ಮೀಟ್ ಆಗಿ ಅವರೆಲ್ಲರ ಒಂದು ಆಶೀರ್ವಾದ ಪಡ್ಕೊಂತಾರೆ. ನಿಜವಾಗ್ಲೂ ಇವೆಲ್ಲ ಒಂದು ಸನ್ನಿವೇಶ ನೋಡ್ತಾ ಇದ್ರೆ ಗಿಲ್ಲಿ ಅವರು ಈ ಬಿಗ್ ಬಾಸ್ ಗೆದ್ದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಸುತ್ತೆ. ಯಾಕಂದ್ರೆ ನಾನು ಒಂದು ಕಲಾ ಮಾಧ್ಯಮದಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ರು, ನಾನು ಕೆಂಡ ಸಂಪಿಗೆ ಸೀರಿಯಲ್ಗೆ ಹೋಗಿದ್ದೆ. ಅಲ್ಲಿ ಗಿಲ್ಲಿ ಅವ್ರನ್ನ ಕಲಾ ಮಾಧ್ಯಮದವರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಎಷ್ಟು ಒಂಥರ ಸಾಮಾನ್ಯವಾದ ಒಬ್ಬ ಹುಡುಗ ಹೇಗೆ ಬರ್ತಾನೋ ಆ ಥರ ಬಂದಿದ್ರು. ಆಲ್ರೆಡಿ ಅವ್ರು ಕಾಮಿಡಿ ಕಿಲಾಡಿಗಳು ಮಾಡ್ತಾಯಿದ್ರು, ಆ ಟೈಮಲ್ಲಿ ಬಂದಿದ್ರು. ನಾನು ಕೂಡ ಕೆಂಡ ಸಂಪಿಗೆ ಶೂಟ್ಗೆ ಹೋಗಿದ್ದೆ. ಅಲ್ಲಿ ಅವ್ರನ್ನ ಭೇಟಿಯಾಗೋ ಒಂದು ಅವಕಾಶ ಸಿಕ್ಕಿತ್ತು. ಆದರೆ ಕಲಾ ಮಾಧ್ಯಮದ ಇಂಟರ್ವ್ಯೂ ಅಲ್ಲಿ ತುಂಬ ಚೆನ್ನಾಗಿ ಮಾತಾಡಿದರೆ. ಆ ಒಂದು ಇಂಟರ್ವ್ಯೂನಲ್ಲಿ ಅವ್ರು ಏನು ಮಾತಾಡಿದರು ಅದೆಲ್ಲ ಈಗ ನನ್ಸಾಗ್ತಿದೆ ಕಣ್ರಿ. ನಿಜವಾಗ್ಲೂ ಆ ಈ ಒಂದು ಅವರ ಒಂದು ಹೇಳಿಗೆ, ಅವರ ಒಂದು ಜನಪ್ರಿಯತೆ ನೋಡ್ತಾ ಇದ್ರೆ ನಮಗೂ ಏನೋ ಒಂಥರ ಇನ್ಸ್ಪಿರೇಷನ್ ಅನಿಸುತ್ತೆ. ಹಾಗೆಯೇ ನಮ್ಮ ಕೆಂಡ ಸಂಪಿಗೆ ಶೂಟಲ್ಲಿ ಹೋದಾಗ ಕಾವ್ಯ ಶೈವ ಅವ್ರನ್ನೂ ಭೇಟಿಯಾಗಿದ್ದೆ. ಈ ಒಂದು ನನಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ಅವರಿಬ್ಬರು ಈ ಬಿಗ್ ಬಾಸಲ್ಲಿ ಬಂದಿದ್ದಾರೆ. ನಾನು ಅವತ್ತು ಇಬ್ಬರನ್ನೂ ಭೇಟಿಯಾಗಿದ್ದೆ ಕೆಂಡ ಸಂಪಿಗೆ ಶೂಟಿಂಗ್ ಟೈಮಲ್ಲಿ. ಇಲ್ಲಿ ನೋಡಿದರೆ ಬಿಗ್ ಬಾಸಲ್ಲಿ ಇಬ್ಬರನ್ನೂ ಜೊತೆ ಬಂದಿದ್ದಾರೆ. ಅದೇ ನನಗೆ ಒಂಥರ ಏನಪ್ಪ ಇದು, ಇಬ್ಬರನ್ನೂ ಬಂದಿದ್ದಾರಲ್ಲ ಬಿಗ್ ಬಾಸಲ್ಲಿ ಅಂತ ಖುಷಿ ಆಗೋಯ್ತು. ಬಿಗ್ ಬಾಸ್ ವಿನ್ನರ್ ಆಗಿರುವ ನಮ್ಮ ಗಿಲ್ಲಿ ನಟ ಅವರಿಗೆ ನಾನು ಇಲ್ಲಿಂದಲೇ ವಿಶ್ ಮಾಡ್ತೇನೆ. ಯಾಕಂದರೆ ನಮ್ಮ ಗಿಲ್ಲಿ ನಟ ಅವರಿಗೆ ನಾನು ನಮ್ಮ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲೆಲ್ಲ ಹೋಗಿ ನಾನು ಅವರ ಬಗ್ಗೆ ಪ್ರಚಾರ ಕೂಡ ಮಾಡಿದೆ. ಕೆಲವೊಂದು ರಿವ್ಯೂ ಕೂಡ ಮಾಡಿದ್ದೀನಿ. ಎಲ್ಲರೂ ಅಂದರೆ ಪಬ್ಲಿಕ್ ರಿವ್ಯೂ ಎಲ್ಲ ಮಾಡಿದ್ದೆ. ಕೊನೆ ಕೊನೆಗೆ ನಮ್ಮ ಮನೆಯವರು ಕೂಡ ನನ್ನ ಜೊತೆ ಬಂದು ಅವರು ಕೂಡ ಸಹಕರಿಸಿದರು. ನಿಜವಾಗ್ಲೂ ಖುಷಿ ಆಗುತ್ತೆ. ಗಿಲ್ಲಿ ನಟ ಅವರೇ, ನಿಮ್ಮ ಒಂದು ಯಶಸ್ಸಿನ ಪಯಣ ಇದೇ ಥರ ನಡೀಲಿ. ನೀವು ಯಾವಾಗಲೂ ಹಿಂಗೆ ಡೌನ್ ಅರ್ತ್ ಆಗೇ ಇರ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವತ್ತು ಎಷ್ಟೇ ಬರಲಿ ಏನೇ ಬರಲಿ ನಮ್ಮತನನ ನಾವು ಬಿಟ್ಕೊಡ್ಬಾರ್ದು ಗಿಲ್ಲಿ ನಟ ಅವರೇ. ನಾವು ಹೆಂಗಿದೀವೋ ಹಂಗೆ ಇರಬೇಕು. ಆಗಲೇ ನಮ್ಮ ಕರ್ನಾಟಕದ ಜನತೆ ಎಲ್ಲ ನಿಮಗೆ ಓಟ್ ಹಾಕಿರೋದಕ್ಕೆ ಸಾರ್ಥಕ ಆಗುತ್ತೆ. ಇನ್ನೊಂದು ನಿಮ್ಮ ಹತ್ರ ಒಂದು ವಿಚಾರ ಹಂಚ್ಕೊಳೋಣ ಅಂದ್ಕೊಂಡಿದ್ದೀನಿ ಗಿಲ್ಲಿ ನಟ ಅವರೇ. ಏನಿಲ್ಲ, ನಿಮ್ಮ ಒಂದು ಈ ಬಿಗ್ ಬಾಸ್ ವಿನ್ ಆದಮೇಲೆ ನೀವು ಆದಷ್ಟು ನಿಮಗೆ ಸಾಧ್ಯವಾದಷ್ಟು ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಹೋಗಿ ನೀವೊಂದು ಕೃತಜ್ಞತೆಯನ್ನು ಹೇಳಿಬಿಟ್ರೆ ಸಾಕು, ನಮ್ಮ ಕರ್ನಾಟಕದ ಜನ ಖುಷಿಯಾಗ್ಬಿಡ್ತಾರೆ, ಅವರಿಗೆ ಸಂತೋಷ ಆಗುತ್ತೆ. ಇದೊಂದು ನೀವು ಈಡೇರಿಸ್ತೀರಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಮ ಬಗ್ಗೆ ಏನೇನೆಲ್ಲ ಟೀಕಾ ಪ್ರಹಾರಗಳು ನಡೆದವು ಅವಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸ ಏನಿದೆ, ನಿಮ್ಮ ಮುಂದಿನ ಸಿನಿಮಾಗಳು ಯಾವ್ಯಾವ ಇದಾವು ಅದ್ರ ಕಡೆ ಗಮನ ಕೊಡಿ ಅಂತ ಕೇಳ್ಕೊತಾ, ಈಗ ಬರೋ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ನಿಮ್ಮೂರಿಗೆ ಹೋಗಿ ನಿಮ್ಮ ತಂದೆ ತಾಯಿಯವರನ್ನ ಭೇಟಿಯಾಗಿ ಒಂದಿಷ್ಟು ನಿಮ್ಮ ಬಗ್ಗೆ ಒಂದಿಷ್ಟು ಮಾತುಗಳನ್ನ ಹಂಚ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಆ ಒಂದು ಸನ್ನಿವೇಶ ಹೇಗಿರುತ್ತೆ ಅಂತ ನಾನು ಕೂಡ ತುಂಬ ಕ್ಯೂರಿಯಸ್ ಆಗಿದ್ದೀನಿ. ಇಷ್ಟು ಹೇಳ್ತಾ ನಾನು ಈ ಒಂದು ಚಿಕ್ಕ ವಿಡಿಯೋ ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ. ಆಲ್ the best Gilli ನಟ ಅವರೇ.